chatuvatike pustak 2023-24 6ನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ ಇಂದು ಕಲಿಕಾ ಫಲ 7ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಆಲ್ರೆಡಿ 6ನೇ ತರಗತಿಯವರಿಗಾಗಿ ನಾವು ಕನ್ನಡ, ಸಮಾಜ ವಿಜ್ಞಾನ, ಇಂಗ್ಲಿಷ್, ಗಣಿತದಲ್ಲಿನೂ ಕೂಡ ಹಾಕ್ತಾ ಇದ್ದೀವಿ. ಅವೆಲ್ಲದರ ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಸಜೆಸ್ಟ್ ಮಾಡಿದ್ದೀನಿ. ದಯಮಾಡಿ ಆ ವಿಡಿಯೋಗಳನ್ನು ನೋಡಿ. ನೀವು ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ ಅಂತ ಹೇಳ್ತಾ ಎಸ್ ಶುರು ಮಾಡೋಣ ಈ ವಿಡಿಯೋ. सीखने का प्रतिफल 7। विभिन्न उद्देश्यों के लिए लिखने वाले लेखनों में विराम चिन्हों का प्रयोग करते हैं ಅಂತಕ್ಕಂಥದ್ದಿದೆ. ಗತಿವಿಧಿ 1, ಚಟುವಟಿಕೆ 1, विराम चिन्हों का प्रयोग। ಫಸ್ಟ್ ಒನ್, ಇನ್ ವಿರಾಮ ಚಿಹ್ನೋं को पहचान कर उनके नाम लिखिए ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಒನ್ ಪೂರ್ಣ ವಿರಾಮ, ಎರಡನೇದು ಪ್ರಶ್ನವಾಚಕ ಚಿಹ್ನ, ನೆಕ್ಸ್ಟ್ ಅಲ್ಪ ವಿರಾಮ, ಲಾಸ್ಟ್ ಇರ್ತಕ್ಕಂಥದ್ದು ವಿಸ್ಮಯಾದಿ ಬೋಧಕ ಚಿಹ್ನ ಅಂತಕ್ಕಂಥದ್ದು ಬರಿಬೇಕು. ಇನ್ನು वृत्त में दिए गए विराम चिन्हों को पहचान कर रंग भरिए और उनके नाम लिखिए. ಸೊ ಇಲ್ಲಿ ಬಣ್ಣ ತುಂಬಬೇಕು ಮತ್ತೆ ಕೆಳಗಡೆ ಹೆಸರು ಬರಿಬೇಕು. ಇದು ಪ್ರಶ್ನವಾಚಕ, ಇದು ವಿಸ್ಮಯಾದಿಬೋಧಕ, ಇದು ಪೂರ್ಣ ವಿರಾಮ, ಇದು ಅಲ್ಪ ವಿರಾಮ. ಗತಿವಿಧಿ 2, ಚಟುವಟಿಕೆ 2, विराम चिन्हों का प्रयोग। निम्नलिखित वाक्यों में प्रयुक्त विराम चिन्हों को उचित नामों पर सही का निशाना लगाइए. ಇಲ್ಲಿ ವಾಕ್ಯದ ಕಡೆಯಲ್ಲಿ ಅಥವಾ ವಾಕ್ಯದಲ್ಲಿ ಯಾವ ಲೇಖನ ಚಿಹ್ನೆ ಬಳಕೆ ಆಗದಲ್ಲ ಅದರ ಹೆಸರಿನ ಮುಂದೆ ತಾವು ಏನ್ ಮಾಡಬೇಕು, ಸರಿ ಚಿಹ್ನೆಯನ್ನ ಹಾಕಬೇಕು. ಮೈ ಸ್ಕೂಲ್ ಜಾ ರಹಾ ಹೂಂ ಅಂತ ಇದೆ. ಸೊ ಲಾಸ್ಟ್ ಅಲ್ಲಿ ಇರ್ತಿರ್ತಕ್ಕಂಥದ್ದು ಪೂರ್ಣ ವಿರಾಮ. ತುಮ್ ಕಹಾ ಜಾ ರಹೇ ಹೋ ಅಂತ ಇದೆ. ಸೊ ಈ ಕಡೆ ಇರ್ತಕ್ಕಂಥದ್ದು ಇದು ಪ್ರಶ್ನವಾಚಕ. ರಾಮ್ ಶ್ಯಾಮ್ ಲತಾ ಅಚ್ಚೆ ಮಿತ್ರ ಹೈ. ಆಲ್ರೆಡಿ ಇಲ್ಲಿ ರಾಮ್ ಅತ್ತಕ್ಕೆ ಏನಿದೆಪ್ಪ ಅಂದ್ರೆ ಅಲ್ಪ ವಿರಾಮದ, ಈ ಕಡೆ ಪೂರ್ಣ ವಿರಾಮದ. ಸೊ ನೀವೇನ್ ಮಾಡ್ಬೋದು, ಅಲ್ಪ ವಿರಾಮಕ್ಕೂ ಕೂಡ ರೈಟ್ ಮಾರ್ಕ್ ಮಾಡ್ಬೋದು, ಪೂರ್ಣ ವಿರಾಮಕ್ಕೂ ರೈಟ್ ಮಾರ್ಕ್ ಮಾಡಬಹುದು. ಅರೇ ತುಮ್ ಇತನಿ ಜಲ್ದಿ ಉಠ್ ಗಯೇ, ಅರೇದಲ್ಲಿ ಏನದ ಇದು ವಿಸ್ಮಯಾದಿ, ಕಡೆಗಿರ್ತಕ್ಕಂಥದ್ದು ಪೂರ್ಣ ವಿರಾಮ. ಸೊ ಇದು ವಿಸ್ಮಯಾದಿ ಬೋಧಕ ಚಿಹ್ನೆನೂ ಆಗ್ತದ, ಪೂರ್ಣ ವಿರಾಮ ಚಿಹ್ನೆನೂ ಆಗ್ತದ. ಸೋಹನ್ ಮೋಹನ್ ರೋಹನ್ ತೀನೋ ಮೇಲಾ ದೇಖ್ನೆ ಗಯೇ ಹೈ. ಸೊ ಫಸ್ಟ್ ಇರ್ತಕ್ಕಂಥದ್ದು ಅಲ್ಪ ವಿರಾಮದ, ಲಾಸ್ಟಿಗಿರೋದು ಪೂರ್ಣ ವಿರಾಮ. ಸೊ ಅಲ್ಪ ವಿರಾಮ ಮತ್ತು ಪೂರ್ಣ ವಿರಾಮ ರೈಟ್ ಹಾಕಬೇಕು. ಗತಿವಿಧಿ 3, इन विराम चिन्हों में निम्नलिखित वाक्यों के लिए अपेक्षित विराम चिन्ह का प्रयोग कीजिए. ಇಲ್ಲಿ ವಾಕ್ಯ ಕೊಟ್ಟಿದ್ದಾರೆ, ಯಾವುದು ಸೂಕ್ತವಾಗಿದೆಯಲ್ಲ ಆ ಲೇಖನ ಚಿಹ್ನೆಯನ್ನು ನಿಮಗೆ ಬಳಕೆ ಮಾಡ್ಲಿಕ್ಕೆ ಹೇಳಿದ್ದಾರೆ. ಆಲ್ರೆಡಿ ಬರ್ದಿದ್ದೀನಿ. ಕಲ್ ಆಪ್ಕೆ ಘರ್ ಕೌನ್ ಆಯಾ ಥಾ ಪ್ರಶ್ನವಾಚಕ. ಮೈ ಜಲ್ದಿ ಜಲ್ದಿ ಗೃಹ ಕಾರ್ಯ ಕರ್ತಾ ಹೂಂ ಪೂರ್ಣ ವಿರಾಮ. ಕ್ಯಾ ಆಪ್ನೆ ಗೃಹ ಕಾರ್ಯ ಕಿಯಾ ಹೈ ಪ್ರಶ್ನವಾಚಕ. ಪೇಡೋं पर किसके घोंसले हैं प्रश्नवाचक। मैं दिल्ली में रहता हूँ पूर्णवाचक। क्या आपने खाना खा लिया प्रश्नवाचक। मैं कल अपनी नानी के घर जाऊंगी पूर्ण विराम। मेरे पापा कल बाजार से रसगुल्ले लाए थे पूर्ण विराम। यह एक कलम है पूर्ण विराम। यह सांप है पूर्ण विराम। यह तस्वीर मेरी है पूर्ण विराम। ताजमहल कहाँ है प्रश्नवाचक। हाथी के शरीर में चार मोटे पैर, एक लंबी नाक, दो बड़े कान होते हैं अल्पविराम अल्पविराम पूर्ण विराम। मेरा नाम रमेश है पूर्ण विराम। तुम्हारे पिताजी क्या काम करते हैं प्रश्नवाचक। देखो ಇಲ್ಲಿ ಏನ್ ಬರಬೇಕು, ಭಾವಸೂಚಕ ಬರಬೇಕು. ಮೇರೆ ತೀನ್ ಹಿಸ್ಸೆ ಹೋತೆ ಹೈ.
ಎಸ್, ಪಹಲಾ ಪತ್ತೆ और टहनिया, ದೂಸರಾ ತನ और ತೀಸರಾ ಜಡೆ. ಇಲ್ಲಿ ಭಾವಸೂಚಕ ಚಿಹ್ನೆನೂ ಬರ್ತದ, ಅದು ಅಲ್ಪವಿರಾಮನೂ ಬರ್ತದ. ಎರಡರಲ್ಲಿ ಒಂದು ಕೊಡಿ. ಈ ಕಡೆ ಅಲ್ಪವಿರಾಮ, ಇದು ಅಲ್ಪವಿರಾಮ, ಕಡೆಗೆ ಪೂರ್ಣ ವಿರಾಮ. ಪೂಜಾ ಕಿರಣ್ ಲೀನಾ ವ ಮೀನಾ ವ ಲೀನಾ ಬಾಜಾರ್ ಗೈ, ಅಲ್ಪವಿರಾಮ ಅಲ್ಪವಿರಾಮ ಪೂರ್ಣ ವಿರಾಮ. गतिविधि 4 चटुवटिके 4। नीचे दिए गए वाक्यों में प्रयुक्त प्रश्नवाचक चिन्ह, पूर्ण विराम चिन्ह, विस्मयादि बोधक चिन्ह, अल्प विराम चिन्हों का छांट कर अलग अलग पत्र पेटी में लिखिए। ಎಲ್ಲ ವಾಕ್ಯಗಳನ್ನ ಕೊಟ್ಟಿದ್ದಾರೆ. ಯಾವ ವಾಕ್ಯ ಪ್ರಶ್ನವಾಚಕ ಇದೆ, ಪ್ರಶ್ನವಾಚಕದ ಕೆಳಗಡೆ ಬರೀರಿ. ಪೂರ್ಣ ವಿರಾಮ ಇದೆ, ಪೂರ್ಣ ವಿರಾಮದ ಪೆಟ್ಟಿಗೆಯಲ್ಲಿ ಬರೀರಿ. ವಿಸ್ಮಯಾದಿ ಬೋಧಕ ಇದೆ, ಅದು ವಿಸ್ಮಯಾದಿ ಬೋಧಕದ ಚಿಹ್ನೆ. ಅಲ್ಪ ವಿರಾಮ ಇತ್ತಂದ್ರೆ ಅದು ಅಲ್ಪ ವಿರಾಮದ ಚಿಹ್ನೆಯಲ್ಲಿ ಬರಿಬೇಕು. ಒಂದೊಂದಾಗಿ ನೋಡ್ತಾ ಹೋಗುವ. ಎಸ್, ರಾಜು ಬಾಜಾರ್ ಸೇ ದೂದ್, ಬ್ರೆಡ್, ಫಲ್ ಔರ್ ಸಬ್ಜಿ ಲಾಯಾ. ಇದೆಲ್ಲಿ ಬರಿಬೇಕಾಗಿತ್ತು? ಅಲ್ಪ ವಿರಾಮದಲ್ಲಿ ಬರೀರಿ. ಎಸ್, ಅಲ್ಪ ವಿರಾಮ ಎಷ್ಟಿದೆ? ಪೇಟಿ ಸಂಖ್ಯೆ 4, ನಾಲ್ಕರಲ್ಲಿ. ಓಕೆನಾ? ಎಸ್, ನಾಲ್ಕರಲ್ಲಿ ಇದನ್ನ ಬರಿಬೇಕು. ಆಜ್ ಮೈನೆ ಸೇಬ್, ಆಮ್, ಸಂತ್ರಾ, ಕೇಲಾ ಖಾಯಾ ತಾ. ಇದು ಕೂಡ ಅಲ್ಪ ವಿರಾಮ ನಾಲ್ಕನೇ ಪೆಟ್ಟಿಗೆಯಲ್ಲಿ ಬರೀರಿ. ಆಕಾಶ ಮೇ ತಾರೆ ಚಮಕ್ ರಹೇ ಹೈ, ಪೂರ್ಣ ವಿರಾಮ. ಪೂರ್ಣ ವಿರಾಮ ಎಷ್ಟನೇದ್ರಲ್ಲಿದೆ? ಎರಡನೇ ಪೆಟ್ಟಿಗೆ. ಸೊ ಎರಡನೇ ಪೆಟ್ಟಿಗೆಯಲ್ಲಿ ಇದನ್ನ ಬರೀರಿ. ವಾ ಕಿತ್ನಾ ಬಡಾ ಭವನ್ ಹೇ, ವಾ ಇದೆ ಅಂದ್ರೆ ವಿಸ್ಮಯಾದಿ ಬೋಧಕ ಚಿಹ್ನೆ. ಅದಿರೋದು ಎಷ್ಟನೇದಿದೆ? ವಿಸ್ಮಯಾದಿ ಬೋಧಕ ಮೂರರಲ್ಲಿ ಇದೆ. ಸೊ ಮೂರರಲ್ಲಿರೋದು ವಿಸ್ಮಯಾದಿ ಬೋಧಕ. ಓಕೆನಾ? ಎಸ್, ವಾವ್ ಕಿತ್ನಾ ಸುಹಾವನಾ ಮೌಸಮೆ, ವಿಸ್ಮಯಾದಿ ಬೋಧಕ ಪೆಟ್ಟಿಗೆ 3. ಗುರುದೇವ್ ಮೈ ಆಪ್ಕಾ ಶಿಷ್ಯ ಹೂಂ, ಇದು ಕೂಡ ಮೂರನೇ ಪೆಟ್ಟಿಗೆ. ಸರಳಾ ಸ್ಕೂಲ್ ಜಾಯೇಗಿ ಅಂತ ಇದೆ, ಪೂರ್ಣ ವಿರಾಮ ಎಲ್ಲಿ ಬರ್ತದ? ಎರಡನೇ ಪೆಟ್ಟಿಗೆಯಲ್ಲಿ ಬರ್ತದ. ತುಮ್ ಕೌನ್ ಹೋ ಅಂತ ಇದೆ, ಅಂದ್ರೆ ಪ್ರಶ್ನವಾಚಕ ಚಿಹ್ನೆ ಎಲ್ಲ ಏನದಪ್ಪ ಅಂದ್ರ ಒಂದನೇ ಪೆಟ್ಟಿಗೆಯಲ್ಲಿ ಬರಿಬೇಕು. ಫಸ್ಟ್ ಪೆಟ್ಟಿಗೆಯಲ್ಲಿ ಬರೀರಿ. ತುಮ್ ಕ್ಯಾ ಕಹತೆ ಹೋ ಪಹಲಾ, ತುಮಾರಾ ಘರ್ ಕಹಾ ಹೈ? ಪಹಲಾ ಪತ್ರ ಪೇಟಿ ಮೇ. ತುಮ್ ಕಹಾ ಜಾ ರಹೆ ಥೇ? ಪಹಲಾ ಪತ್ರ ಪೇಟಿ ಮೇ. ಅರೇ ತುಮ್ ಕಬ್ ಆ ಗಯೇ, ವಿಸ್ಮಯಾದಿ ಬೋಧಕ ಇದೆ ಅಂದ್ರೆ ಅದು ಮೂರನೇ ಪತ್ರ ಪೇಟಿಯೆಲ್ಲ ಏನ್ ಮಾಡ್ತದ? ಬರಿಬೇಕಾಗ್ತದ. ವಾ ಅಬ್ ಮೈ ಕ್ಯಾ ಕರು, ಇದು ಕೂಡ ಮೂರರಲ್ಲಿ. ವಾ ತುಮ್ನೆ ತೋ ಕಮಾಲ್ ಕರ್ ದಿಯಾ, ಇದು ಕೂಡ ಮೂರರಲ್ಲಿ. ಹಾಯ್ ಮುಜೆ ಚೋಟ್ ಲಗ ಗೈ, ಮೂರನೇ ಪತ್ರಪೇಟಿಯಲ್ಲಿ ಬರಿಬೇಕು. ಕಾಶ್ ಮೇರಿ ಮಾ ಮೇರೆ ಸಾಥ್ ಹೋತಿ, ಮೂರನೇ ಪತ್ರಪೇಟಿ. ಹೇ ಭಗವಾನ್ ಅಬ್ ಕ್ಯಾ ಹೋಗಾ, ತೀಸರಾ ಪತ್ರಪೇಟಿ ಮೇ ಲಿಖನಾ ಹೇ. ಅಂತ್ ಕಾ ಹೇರಾ ಬಹುತ್ ಬುರಾ ಹುವಾ, ತೀಸರಾ ಪತ್ರಪೇಟಿ ಮೇ. ನಿಮಗೆ ತೋರಿಸ್ತೀನಿ. ಎಸ್, ಮೊದಲ ಪ್ರಶ್ನೆ ಪೆಟ್ಟಿಗೆಯಲ್ಲಿತ್ತು ಪ್ರಶ್ನವಾಚಕ ಚಿಹ್ನೆಗಳನ್ನಿತ್ತು. ಸೊ ಪ್ರಶ್ನವಾಚಕ ಚಿಹ್ನೆಗಳು ತುಮ್ ಕೌನ್ ಹೋ, ತುಮ್ ಕ್ಯಾ ಚಾತೆ ಹೋ, ತುಮಾರಾ ಘರ್ ಕಹಾ ಹೇ, ತುಮ್ ಕಹಾ ಜಾ ರಹೇ ಥೇ. ಪೂರ್ಣ ವಿರಾಮದಲ್ಲಿ ಆಕಾಶ ಮೇ ತಾರೆ ಚಮಕ್ ರಹೆ ಹೈ, ಸರಳಾ ಸ್ಕೂಲ್ ಜಾಯೇಗಿ. ವಿಸ್ಮಯಾದಿ ಬೋಧಕ ಚಿಹ್ನದಲ್ಲಿ ವಾಹ್ ಕಿತ್ನಾ ಬಡಾ ಭವನ್ ಹೇ, ವಾಹ್ ಕಿತ್ನಾ ಸುಹಾವನಾ ಮೌಸಮ್ ಹೇ, गुरुदेव मैं आपका शिष्य हूँ, अरे तुम कब आ गए हैं, हाय अब मैं क्या करूँ, वाह तूने तो कमाल कर दिया, हाय मुझे चोट लग गई, काश मेरी माँ मेरे साथ होती, हे भगवान अब क्या होगा, हे राम बहुत बुरा हुआ। ಅಲ್ಪ ವಿರಾಮದಲ್ಲಿ ಎರಡೇ ವಾಕ್ಯ ಇತ್ತು. ರಾಜು ಬಜಾರ್ ಸೆ ದೂದ್, ಬ್ರೆಡ್, ಫಲ್ ಔರ್ ಸಬ್ಜಿ ಲಾಯಾ.
ಆಜ್ ಮೈನೆ ಸೇಬ್, ಆಮ್, ಸಂತ್ರ ಅವ್ರ ಕೇಲಾ ಖಾಯ ಅಂತ ಬರಿಬೇಕು. ಇಷ್ಟಿತ್ತು ಸ್ನೇಹಿತರೆ 6ನೇ ತರಗತಿಯ ಹಿಂದಿಯ 7ನೇ ಕಲಿಕಾ ಫಲದ ಉತ್ತರಗಳನ್ನು. ಸೊ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ನಮಗೆ ಸಪೋರ್ಟ್ ಮಾಡಬೇಕು. ಬಹಳಷ್ಟು ವಿಡಿಯೋಗಳಿದ್ದಾವೆ, ಅದು ಕನ್ನಡದಲ್ಲಿ, ಸಮಾಜ ವಿಜ್ಞಾನದಲ್ಲಿ, ವಿಜ್ಞಾನದಲ್ಲಿ, ಗಣಿತದಲ್ಲಿ. ಸೊ ನಮಗೆ ತಾವೆಲ್ಲರೂ ಕೂಡ ನೋಡಿ ನಮಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳ್ತಾ, ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ. ಸಿಗ್ತೀನಿ ಮತ್ತೆ ಹೊಸ ವಿಡಿಯೋದಲ್ಲಿ.